ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಸಕ್ಸಸ್ ಬೇಕು, ನವರಾತ್ರಿ ಆರಾಧನೆ ಮಾಡ್ತೀವಿ ಅಥವಾ ಪ್ರತಿ ಶುಕ್ರವಾರ ದೇವಿಯನ್ನ ಆರಾಧನೆ ಮಾಡ್ತೀವಿ, ನಮ್ಮ ಜೀವನದಲ್ಲಿ ಯಶಸ್ಸು ಬೇಕು, ನಾವ್ ಅನ್ಕೊಂಡಿದ್ದ ಮಟ್ಟದಲ್ಲಿ ಬೆಳಿಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೇಕು, ಮನೆಯಲ್ಲಿ ಎಲ್ಲಾ ರೀತಿಯ ಸೌಕರ್ಯ ಸೌಲಭ್ಯಗಳು ಬೇಕು ಅಂತ ಆಸೆ ಪಡ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ಶುಕ್ರವಾರದಲ್ಲಿ ಅಥವಾ ಈ ನವರಾತ್ರಿಯ ಹತ್ತನೇ ತಾರೀಕು ಸಂಜೆ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಅಥವಾ ದುರ್ಗಾ ದೇವಿಗೆ ಇದನ್ನ ಅರ್ಪಣೆ ಮಾಡಿ. ಒಂದು ಹಳದಿ ಬಟ್ಟೆಯನ್ನ ತಗೊಂಡು ಅದರಲ್ಲಿ ಐದು ಏಲಕ್ಕಿ, ಎರಡು ಲವಂಗವನ್ನ ಹಾಕಿ, ಒಂದು ಕೆಂಪು ದಾಸವಾಳದ ಹೂವನ್ನ ಹಾಕಿ ದುರ್ಗಾದೇವಿ ಅಥವಾ ಲಕ್ಷ್ಮೀ ದೇವಿಯ ಪಾದಕ್ಕೆ ಅರ್ಪಣೆ ಮಾಡಿ. ಇದರಿಂದ ಆಕೆ ಸಂತೋಷಿಸ್ತಾಳೆ, ಯಾವುದೇ ಸಂದೇಹ ಬೇಡ. ಯಾವುದೇ ತೊಂದರೆ ಇದ್ರು, ಯಾವುದೇ ಕಿರಿಕಿರಿ ಇದ್ರು, ಯಾವುದೇ ಅಡ್ಡಿ ಆತಂಕ ಇದ್ರೂ ಸಹ ಅದೆಲ್ಲವೂ ದೂರ ಆಗಿ ಆಶೀರ್ವಾದ ಸಿಗುತ್ತೆ. ಈ ನವರಾತ್ರಿ ಪೂಜೆ ಆಗ್ಲಿ, ನಾವು ಮಾಡ್ತಕ್ಕಂತಹ ಲಕ್ಷ್ಮೀ ಪೂಜೆ, ಸರಸ್ವತಿ ಪೂಜೆ, ದುರ್ಗೆ ಪೂಜೆ ಯಾವ್ದಾದ್ರೂ ಸರಿ, ಯಾವ ದೇವಿಯ ಆರಾಧನೆ ಮಾಡಿದ್ರು ಸಹ ಅದು ಫಲಿಸ್ಬೇಕು, ಉತ್ತಮ ಫಲಿತಾಂಶ ಸಿಗ್ಬೇಕು ಅನ್ನೋದಾದ್ರೆ ಎಲ್ಲರೂ ಸಹ ಆ ತಾಯ್ತನವನ್ನ, ಆ ಮಾತೃತ್ವವನ್ನ, ಆ ಸ್ತ್ರೀ ತತ್ವವನ್ನ ಆರಾಧಿಸ್ಬೇಕು, ಗೌರವಿಸ್ಬೇಕು, ಪ್ರೀತಿಸ್ಬೇಕು ಒಳ್ಳೆಯ ಭಾವನೆಯಿಂದ. ಯಾಕಂದ್ರೆ ಸ್ತ್ರೀ ಅಂತಂದ್ರೇನೆ ಆ ದೇವಿ ಸ್ವರೂಪ. ಆ ದೈವತ್ವವನ್ನ ಸ್ತ್ರೀ ರೂಪದಲ್ಲಿ ನಾವು ಗೌರವಿಸಿದಾಗ ನಮ್ಮ ಅಕ್ಕ ಇರ್ಬೋದು, ತಂಗಿ ಇರ್ಬೋದು, ಹೆಂಡತಿ ಇರ್ಬೋದು, ತಾಯಿ ಇರ್ಬೋದು, ಯಾವುದೇ ಒಂದು ರೂಪದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗೌರವಿಸ್ಬೇಕು, ಅವರನ್ನ ಆರಾಧಿಸ್ಬೇಕು. ಯಾವುದೇ ಕೆಟ್ಟ ದೃಷ್ಟಿಯಿಂದ ನೋಡ್ಬಾರ್ದು. ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರನ್ನೆಲ್ಲ ಗೌರವಿಸ್ಬೇಕು, ಮಾತೃತ್ವದ ಭಾವನೆಯಿಂದ ನೋಡ್ಕೊಳ್ಬೇಕು. ಆದ್ರೆ ಅವ್ರು ದುಃಖ ಪಟ್ರೆ, ನೋವು ಪಟ್ರೆ, ಬಾಧೆ ಪಟ್ರೆ, ಅವ್ರಿಗೆ ಹಿಂಸೆ ಕೊಡ್ತಾ ಇದ್ರೆ, ಅವರನ್ನ ವಿಚಿತ್ರವಾದ ರೀತಿನಲ್ಲಿ ನೋಡ್ತಾ ಇದ್ರೆ, ಬೇಡವಾದ ಮಾನಸಿಕ ಕುಚೇಷ್ಟಗಳಿಂದ ಅವರನ್ನ ನೋಡಿದ್ರೆ ಎಷ್ಟು ಪೂಜೆ ಮಾಡಿದ್ರು ಏನು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಎಲ್ಲವೂ ಒಳ್ಳೇದಾಗ್ಬೇಕು ಮನೆಯಲ್ಲಿ, ಎಲ್ಲಾ ರೀತಿನಲ್ಲೂ. ಮಕ್ಕಳಿಗೆ ಇರ್ಬೋದು, ತಂದೆ ತಾಯಿಗಿರ್ಬೋದು, ಪತಿ ಪತ್ನಿಯರಿಗಿರ್ಬೋದು, ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು, ಎಲ್ಲದರಲ್ಲೂ ಉನ್ನತಿಯನ್ನ ಪಡಿಬೇಕು. ಈ ಉನ್ನತಿ ಅನ್ನೋದು ಸಮಾಧಾನ, ತೃಪ್ತಿ ಅನ್ನೋದು. ನಾವು ಎಷ್ಟೋ ದೊಡ್ಡ ದುಡ್ಡು ಗಳಿಸ್ಬಿಟ್ರೆ ಅದನ್ನ ಯಶಸ್ಸು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಎಷ್ಟೇ ದುಡ್ಡಿದ್ರು ಸಹ ಆರೋಗ್ಯ ಇಲ್ದಿದ್ದಾಗ, ಮನೆಯಲ್ಲಿ ಮಾನಸಿಕ ಕಿರಿಕಿರಿಗಳು ಆಗ್ತಾ ಇದ್ದಾಗ ಏನೋ ಒಂದ್ ತಾಪತ್ರ ಇದ್ದೇ ಇರುತ್ತೆ ನೋಡಿ. ಅದು ನಾವು ಸಕ್ಸಸ್ ಅಂತ ಹೇಳಕ್ ಆಗೋದೇ ಇಲ್ಲ. ದುಡ್ಡು ಒಂದಿಂದ್ರೆ ಓ ದೊಡ್ಡ ದೊಡ್ಡ ಮನುಷ್ಯರು ಅಂತ ಅನ್ಕೊಳಕ್ ಆಗೋದಿಲ್ಲ. ಆ ದೊಡ್ಡ ಮನುಷ್ಯರಿಗೆ ಎಷ್ಟೊಂದು ಕಾಯಿಲೆಗಳು, ಎಷ್ಟೊಂದು ತಾಪತ್ರಯಗಳು ಇರುತ್ತೆ, ಅದನ್ನ ಹೇಳ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಯಶಸ್ಸು ಅನ್ನೋದನ್ನ ಗೌರವದಲ್ಲಿ ಕಾಣ್ಬೇಕು, ವಾತ್ಸಲ್ಯದಲ್ಲಿ ನೋಡ್ಬೇಕು. ಪೂಜೆಯನ್ನ ಮಾಡ್ತಿದೀವಿ ಅಂತಂದ್ರೆ ಅಂತಹ ಭಾವ ಎಲ್ಲರ ಒಳಗಡೆ ಬರ್ಬೇಕು. ಅದಿಲ್ಲ ಅಂತಂದ್ರೆ ನೀವ್ ಎಷ್ಟೇ ದುಡಿದ್ರು, ಏನೇ ಸಕ್ಸಸ್ ಅಂತ ಅದರಿಂದ ಓಡ್ತಾ ಇದ್ರು ಸಹ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳು ಖುಷಿಯಾಗಿಲ್ಲ, ನೆಮ್ಮದಿಯಾಗಿಲ್ಲ, ಅವ್ರು ಕೊರಗ್ತಾ ಇದ್ದಾರೆ ಅಂತಂದ್ರೆ ನೀವ್ ಎಷ್ಟೇ ದುಡಿದ್ರು, ಎಷ್ಟೇ ದೊಡ್ಡ ಹೆಸರು ಮಾಡಿದ್ರು, ಏನೇ ದುಡ್ಡು ಗಳಿಸಿದ್ರು ಅದೆಲ್ಲವೂ ವ್ಯರ್ಥ. ಬರೀ ದುಡ್ಡೊಂದೇ ಯಶಸ್ಸಲ್ಲ, ದುಡ್ಡೊಂದೇ ನಮ್ಗೆ ಎಲ್ಲವನ್ನ ಕೊಡೋದಿಲ್ಲ. ಕಡಿಮೆ ದುಡ್ಡಿದ್ರು ಒಳ್ಳೆಯ ಭಾವನೆ ಇಟ್ಕೊಂಡು ಅದರಲ್ಲೇ ತೃಪ್ತಿ ಪಡ್ಕೊಂಡು ಒಂದು ಅನ್ಯಾಯ ಮಾಡದೆ ಆ ಗೌರವ ತೋರಿಸದೆ ಎಲ್ಲರಲ್ಲೂ ಆ ದೇವಿಯನ್ನ ನೋಡ್ತಾ ಇದ್ದೀವಿ ಅಂತಂದ್ರೆ ಆ ಪರಮೇಶ್ವರಿ ಎಲ್ಲರಿಗೂ ಒಳ್ಳೇದೇ ಮಾಡ್ತಾಳೆ. ಇದು ಸತ್ಯ. ಇಲ್ಲ ಅಂತಂದ್ರೆ ಆಕೆನೆ ಕಾಳಿ ರೂಪದಲ್ಲಿ ಬಂದು ಎಲ್ಲವನ್ನ ನಾಶ ಮಾಡ್ತಕ್ಕಂಥದ್ದು. ಫಲ ಬೇಕು ಅನ್ನೋದಾದ್ರೆ, ಪೂಜೆ ಫಲಿಸ್ಬೇಕು ಅನ್ನೋದಾದ್ರೆ ಸಮರ್ಪಣಾ ಭಾವ ಇರ್ಬೇಕು, ಹಾಗೆ ಗೌರವದ ಭಾವ ಇರ್ಬೇಕು. ಮಾಡೋದೊಂದು ನಡ್ಕೊಳ್ಳೋದು ಒಂದಾದ್ರೆ ಅದಕ್ಕೇನೋ ಹೇಳಕ್ಕಾಗೋದಿಲ್ಲ.